ಹಾಯ್ ಹಲೋ ನಮಸ್ಕಾರ, Vijay Shali ಚಾನಲ್ಗೆ ಸ್ವಾಗತ. ಇವತ್ತು ನಾನು ಬದನೆಕಾಯಿ ಗೊಜ್ಜು ಮಾಡಿ ತೋರಿಸ್ತಿದ್ದೀನಿ. ತುಂಬ ಸಿಂಪಲ್ಲಾಗಿರುತ್ತೆ, ತುಂಬ ಟೇಸ್ಟಿಯಾಗಿರುತ್ತೆ. ಅಡ್ಗೆ ಮಾಡ್ಲಿಕ್ಕೆ ಬರಲಾರ್ದವರು ಇದನ್ನು ಮಾಡ್ಬೋದು. ಈಗ ಅದಕ್ಕೆ 3 ಬದನೆಕಾಯಿನ ಹೋಳಿ ನೀರಲ್ಲಿ ಹಾಕಿ ಉಪ್ಪು ಹಾಕಿ ಇಟ್ಕೊಂಡಿದ್ದೀನಿ. ಒಂದೆರಡು ಈರುಳ್ಳಿ, ಒಂದೆರಡು ಟೊಮೆಟೊ, ಒಂದು 3 ಹಸಿಮೆಣ್ಸಿಕಾಯಿ, ಒಂದು ಗಡ್ಡೆ ಬೆಳ್ಳುಳ್ಳಿ. ಈಗ ನಾನು ಇದೇ ಬಾಣಲಿಗೆ ಈ ಬದನೆಕಾಯಿ ಹಾಕಿದ್ನಲ್ಲ, ಇದೇ ಬಾಣಲಿಗೆ ಒಂದು 3 2 ಟೊಮೆಟೊ ಹೋಳಿಟ್ಕೊಂಡಿನಿ, ಅವನ್ನ ಹಾಕೋತೀನಿ. ಟೊಮೆಟೊ, ಈರುಳ್ಳಿ, ಹಸಿಮೆಣ್ಸಿಕಾಯಿ 3 ಸೇರಿಸ್ಕೊತೀನಿ. ಸೇರಿಸ್ಕೊಂಡು ಒಂದೆರಡು ಬೆಳ್ಳುಳ್ಳಿ ಹೆಸಳು ಹಾಕೋತೀನಿ. ಹಾಕ್ಕೊಂಡು ಇದನ್ನು 2 ನಿಮಿಷ ಕುದಿಬೇಕು, ಪೂರ್ತಿ ಇವು ಮೆತ್ತಗಾಗಬೇಕು. ಆ ಥರ ಒಂದೆರಡು ನಿಮಿಷ ಕುದಿಸ್ಕೊಂಬರ್ಬೇಕು ಇದನ್ನು. ಈ ಥರ ಬಾಣಲಿಯಲ್ಲಿ ಬೇಡ, ಬೇಗನೆ ಬೇಕು ನಮಗಂದ್ರೆ ಕುಕ್ಕರ್ನಲ್ಲಿ ಒಂದು ಸೀಟಿ ಹೊಡೆಸ್ಕೋಬೋದು. ಇದನ್ನು ತುಂಬ ಬೇಗನೆ ಮೆತ್ತಗಾಗ್ತವೆ. ಈಗ ಬದ್ನಿಕಾಯಿ ಬೆಂದವ. ಈ ಬದ್ನಿಕಾಯಿ ಬೆಂದದ ಹೆಂಗೆ ಗೊತ್ತಾಗ್ತೈತಂದ್ರೆ ಈ ಥರ ಇದನ್ನು ಮುಟ್ಟಿ ನೋಡಿರಿ, ಇದು ಬದ್ನಿಕಾಯಿ ಮೆತ್ತಗಾಗಿರ್ಬೇಕು. ಆ ಥರ ನೀವು ಒಂದೆರಡು ನಿಮಿಷ ಕುದಿಸ್ಕೋಬೇಕು. ಇದು ಕುದ್ದಿದೆ. ಇದನ್ನು ಈಗ ನಾನು ಮಿಕ್ಸಿ ಜಾರ್ಗೆ ಹಾಕ್ಕೊಂಬರ್ತೀನಿ. ಇದಕ್ಕೆ ಒಂದು ಸ್ವಲ್ಪ ಉಪ್ಪು ಹಾಕ್ಕೋತೀನಿ. ಉಪ್ಪು ಹಾಕ್ಕೊಂಡು ಇದನ್ನು ಮಿಕ್ಸಿ ಮಾಡ್ಕೊಂಡು ಬರ್ತೀನಿ. ಬೇಡ ಅಂದ್ರೆ ನೀವು ಸ್ಮ್ಯಾಶ್ನು ಮಾಡ್ಕೋಬೋದು. ಈ ಥರ ನುಣ್ಣಗೆ ರುಬ್ಕೊಂಬಂದಿದ್ದೀನಿ. ಈಗ ಒಂದು ಒಗ್ಗರಣೆ ಮಾಡ್ಕೋತೀನಿ. ಈಗ ಒಂದೆರಡು ಟೇಬಲ್ ಸ್ಪೂನ್ ಆಗೋಷ್ಟು ಎಣ್ಣೆ. ಈಗ ಸಾಸಿವೆ ಜೀರಿಗೆ ಹಾಕ್ತಾಯಿದ್ದೀನಿ. ಜಜ್ಜಿಟ್ಕೊಂಡಿದ್ನೆಲ್ಲ ಬೆಳ್ಳುಳ್ಳಿ ಹಾಕ್ಕೋತಾಯಿದ್ದೀನಿ. ಒಂದೆರಡು ಕರಿಬೇವು ಹೆಸರು. ಈಗ ಕರಿಬೇವು, ಒಂದು ಸ್ವಲ್ಪ ಅರಿಶಿನ ಪುಡಿ, ಈಗ ರುಬ್ಬಿಟ್ಕೊಂಡಿದ್ನೆಲ್ಲ ಅದನ್ನು ಹಾಕ್ಕೊತಿದ್ದೀನಿ. ಇದು 1 ನಿಮಿಷ ಕುದಿಸ್ಕೋಬೇಕು. ಈ ರೀತಿ ಒಮ್ಮೆ ಮಾಡಿರಿ, ತುಂಬ ಚೆನ್ನಾಗಿರುತ್ತೆ. ಬದ್ನಿಕಾಯಿ ತಿಲ್ಲಾರ್ದವರು ತಿಂತಾರೆ. ಈ ರೀತಿ ಒಮ್ಮೆ ಮಾಡಿ ನೋಡ್ರಿ, ತುಂಬ ಚೆನ್ನಾಗಿರುತ್ತೆ. ಚಪಾತಿಗೆ, ಅನ್ನಕ್ಕೆ, ರೊಟ್ಟಿಗೆ, ಮುದ್ದೆಗೆ ತುಂಬ ಚೆನ್ನಾಗಿರುತ್ತೆ. ಒಮ್ಮೆ ಈ ರೀತಿ ಟ್ರೈ ಮಾಡಿ ನೋಡಿರಿ.